Akhada big fight ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೆ. ನಟರಾಜ್ ಗೌಡ್ರ, ಈಗ ಇಲ್ಲಿ ಒಂದು ಪಾಯಿಂಟ್ ಬರ್ತಾ ಇದೆ. ಇಲ್ಲಿ ಈ ಸಕ್ಕರೆಗಳ ಸಕ್ಕರೆ ಅಥವಾ ಕಬ್ಬು ಬೆಳೆಗಾರರ ವಿಚಾರದಲ್ಲಿ ಅವ್ರು ಯಾವಾಗಲೂ ಹೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ನಾನು ಏನು ಹಾಕ್ತಿದ್ದೀನೋ ಅದು ಬಂದಿಲ್ಲ ಅಂತ. ಈ ರಾಜ್ಯ ಸರ್ಕಾರದ ಒಂದು ತಮಾಷೆ ವಿಚಾರ ಏನು ಗೊತ್ತಾ, ಇಲ್ಲಿ ಇವರೇ ರೆಫರ್ ಮಾಡ್ತಾರೆ, ಇವರೇ ಹೇಳ್ತಾರೆ ಏನಂತ, ಒಂದು ರೀತಿಯಲ್ಲಿ ಈ ಸಕ್ಕರೆ ವಿಚಾರದಲ್ಲಿ, ಕಬ್ಬು ವಿಚಾರದಲ್ಲಿ ಮೂರು ಸಾವಿರದ ಐನೂರು, ಮೂರು ಸಾವಿರದ ಆರುನೂರು, ಮೂರು ಸಾವಿರದ ಏಳ್ನೂರು ತಗಲು ವೆಚ್ಚ ಒಬ್ಬ ರೈತನಿಗೆ ಒಂದು ಟನ್ ಕಬ್ಬು ಬೆಳೆಯೋದಕ್ಕೆ ಅವನಿಗೆ ಮೂರು ಸಾವಿರದ ಏಳ್ನೂರು ರೂಪಾಯಿ ವೆಚ್ಚ ತಗಲುತ್ತೆ ಅಂತ ರಾಜ್ಯವೇ ಕೇಂದ್ರಕ್ಕೆ ಬರೆದಂಥ ಪತ್ರದಲ್ಲಿ ಹೇಳುತ್ತೆ. ಅಷ್ಟು ಕ್ಲಿಯರ್ ಆಗಿ ಒಂದು ರಾಜ್ಯಕ್ಕೆ ಇದು ಮೂರು ಸಾವಿರದ ಏಳ್ನೂರು ರೂಪಾಯಿ ಖರ್ಚಾಗುತ್ತೆ ಅಂತ ಗೊತ್ತಿದ್ದು ಕೂಡ ನೀವು ಮೂರು ಸಾವಿರದ ಇನ್ನೂರಕ್ಕೆ ಚೌಕಾಸಿ ಮಾಡು, ಮೂರು ಸಾವಿರದ ನೂರಕ್ಕೆ ಚೌಕಾಸಿ ಮಾಡು ಅಂತ ಹೇಗೆ ಹೇಳ್ತೀರಿ ನೀವು?
ಇಲ್ಲ, ರಾಜ್ಯ ಸರ್ಕಾರ ಈಗ ರಾಜ್ಯ ಸರ್ಕಾರ ಯಾವಾಗಲೂ ಏನು ಮಾಡುತ್ತೆ ಅಂದರೆ ಕೇಂದ್ರ ಸರ್ಕಾರದಿಂದ ಅನುದಾನ ತಗೋಬೇಕು.
ನಿಮ್ಮದೇ ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ ಇದು? ಕೇಂದ್ರಕ್ಕೆ ವರದಿ ಕೊಡೋಕೆ ಇದು ಈ ಲೆಕ್ಕ ಬರೆಯೋದ ನೀವು?
ಕೇಳಿ ಕೇಂದ್ರ ಈಗ ಮೂರು ಸಾವಿರ, ಈಗ ಮಹಾರಾಷ್ಟ್ರದಲ್ಲೂ ಕೂಡ ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿಂದ ಶುರು ಮಾಡಿ ಮೂರು ಸಾವಿರದ ಆರುನೂರು ರೂಪಾಯಿವರೆಗೂ ಸಿಗ್ತಾ ಇದೆ ಜನ ರೈತರಿಗೆ.
ಹ್ಞೂ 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 ಓಕೆ.
ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಸಿಗ್ತಾ ಇದೆ.
ಹ್ಞೂ
ಸಿ ಇದು ಮಾತ್ರಕ್ಕೆ ಏನು ಎಲ್ಲ ಕಡೆ ಆ ಥರನೇ ಇದೆ ಅಂತೇನಿಲ್ಲ. ಎಫ್ ಆರ್ ಇಲ್ಲ ಕೇಳಿ, ಇಲ್ಲ ಈಗ ಆಯಿತು, ಈಗ ಕೇಂದ್ರ ಸರ್ಕಾರ ಕೊಡಲಿ, ಎಫ್ ಆರ್ ಪಿ ತೀರ್ಮಾನ ಮಾಡಲಿ, ಕೊಡಲಿ, ಬೆಂಬಲ ಬೆಲೆ ಕೊಡಲಿ, ರೈತರಿಗೆ ಸಬ್ಸಿಡಿ ಕೊಟ್ಬಿಟ್ಟು ಫರ್ಟಿಲೈಸರ್ ಕೊಡಲಿ, ಅವ್ರಿಗೆ ಇಂಧನ ಪೂರೈಸಲಿ, ಕಡಿಮೆ ಎಕ್ಸೈಸ್ ಡ್ಯೂಟಿ ಕಮ್ಮಿ ಮಾಡಲಿ.
ನಿಮ್ಮ ನಿಮ್ದು ಅಧ್ಯಯನ ವರದಿ ಅಲ್ವಾ ಗೌಡ್ರೆ ಇದು? ಮೂರು ಸಾವಿರದ ಏಳ್ನೂರು ರೂಪಾಯಿ ನಿಮ್ಮ ಅಧ್ಯಯನ ವರದಿ. ಹಾಂ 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 ಹ್ಞೂ ಹ್ಞೂ
ಸಿ ಬೇಡ ಅಂತ ಹೇಳ್ತಾ ಇಲ್ಲ. ಸಕ್ಕರೆ ಮೇಲೆ ಬೆಂಬಲ ಬೆಲೆ ಹೆಚ್ಚಿಗೆ ಕೊಡಲಿ, ಕಾರ್ಖಾನೆ ಮಾಲೀಕರು ಅವ್ರಿಗೆ ಪಾಸನ್ ಮಾಡೋ ಥರ ಅವಕಾಶ ಮಾಡಿಕೊಡ್ಲಿ, ಎಕ್ಸ್ಪೋರ್ಟ್ ಮಾಡಲಿ ಸಕ್ಕರೆನ.
ಹ್ಞೂ ಹ್ಞೂ
ಸಕ್ಕರೆ ಯಾಕೆ ಎಕ್ಸ್ಪೋರ್ಟ್ ಮಾಡ್ತಾ ಇಲ್ಲ ಒನ್ ಇಯರಿಂದ ಟೂ ಇಯರಿಂದ?
ಓಕೆ ಹ್ಞೂ
ಆಮೇಲೆ ಮೂವತ್ತೊಂದು ರೂಪಾಯಿ ಯಾಕೆ ಇಟ್ಕೊಬೇಕು, ಕೊಡಿ ನಲವತ್ತೊಂದು ರೂಪಾಯಿ. ಈಗ ಮಹಾರಾಷ್ಟ್ರದ ಗೌರ್ಮೆಂಟೇ ಕೇಳಿ ರಿಕ್ವೆಸ್ಟ್ ಮಾಡ್ತಾ ಇದೆ ಪ್ರಹ್ಲಾದ್ ಜೋಶಿ ಅವ್ರಿಗೆ, ನಲವತ್ತೊಂದು ರೂಪಾಯಿ ಮಾಡಿ ಅಂತ, ಫಿಕ್ಸ್ ಮಾಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಇರಬೇಕಾದ್ರೆ ಮಾಡಲಿಕ್ಕೆ ನಾವು ಬೇಡ ಅಂತ ಹೇಳೋದಿಲ್ಲ. ನೋಡಿ, ಇದ್ರೊಳಗೆ ರಾಜ್ಯ ಸರ್ಕಾರ ಏನು ಮಾಡುತ್ತೆ ಯಾವಾಗಲೂ, ನೋಡಪ್ಪ ಕಬ್ಬು ಬೆಳೆಗಾರರಿಗೆ ಯಾವ ಸಕ್ಕರೆ ಕಾರ್ಖಾನೆ ಮಾಲೀಕನು ದುಡ್ಡನ್ನು ಬಾಕಿ ಉಳಿಸ್ಕೋಬೇಡ, ಅವ್ರಿಗೆ ತೂಕದಲ್ಲಿ ಮೋಸ ಮಾಡಬೇಡ.
ಹ್ಞೂ ಹ್ಞೂ ಹ್ಞೂ
ಸಿ ಕೆಲವನ್ನ ನೋಡ್ಕೊತದೆ.
ಹ್ಞೂ
ಅದು ಬಿಟ್ಬಿಟ್ಟು ನಾವೇ ತೀರ್ಮಾನ ಮಾಡ್ತೀವಿ, ಎಫ್ ಆರ್ ಪಿ ನಾವೇ ತೀರ್ಮಾನ ಮಾಡ್ತೀವಿ, ಎಥನಾಲ್ ಹಂಚಿಕೆಯಲ್ಲಿ ನಾವೇ ತೀರ್ಮಾನ ಮಾಡ್ತೀವಿ, ಸಕ್ಕರೆ ಡಿಸ್ಟ್ರಿಬ್ಯೂಷನ್ ನಾವೇ ತೀರ್ಮಾನ ಮಾಡ್ತೀವಿ, ರಾಜ್ಯ ಸರ್ಕಾರ ಮಾಡ್ತಿಲ್ಲ. ಯಾಕಂದರೆ ಎಲ್ಲ ಅಧಿಕಾರ ಆ ಥರ ಇದೆ ಕೇಂದ್ರ ಸರ್ಕಾರದಲ್ಲಿ ಇಟ್ಕೊಂಡಿದೆ.
ಹ್ಞೂ
ಆದಾಗ್ಯೂ ಕೂಡ ಕಳೆದ ಕಳೆದ ವರ್ಷ ನೋಡಿ ಐನೂರ ಇಪ್ಪತ್ತೆರಡು ಲಕ್ಷ ಟನ್ ಏನು ಕಬ್ಬು ಅರೆದ್ರು, ಅದರೊಳಗೆ ರೈತರಿಗೆ ಬರಬೇಕಾದ್ದು ಹದಿನೆಂಟು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಎಫ್ ಆರ್ ಪಿ ಪ್ರಕಾರ.
ಹ್ಞೂ ಹ್ಞೂ ಹ್ಞೂ
ಆದರೆ ಇಳುವರಿ ಹೆಚ್ಚಿಗೆ ಆಗಿರೋದ್ರಿಂದ ಹತ್ತೊಂಬತ್ತು ಸಾವಿರದ ಐನೂರ ಐವತ್ತು ಕೋಟಿ ರೂಪಾಯಿ ರೈತರಿಗೆ ಹೋಗಿದೆ.
ಹ್ಞೂ ಹ್ಞೂ
ಸರ್ಕಾರ ಜವಾಬ್ದಾರಿಯನ್ನು ಯಾವಾಗೂ ಬಾಕಿ ಉಳಿಸ್ಕೋಬಾರ್ದು, ಕೊಡಬೇಕು. ಅದು ರಾಜ್ಯ ಸರ್ಕಾರ ಕೂಡ ಅದನ್ನು ಮಾನಿಟರ್ ಮಾಡುತ್ತೆ.
ನಂದಿನಿ ಹಾಲು ಜಾಸ್ತಿ ಆಯಿತು, ಏನು ಮಾಡಿದ್ರಿ ಅವಾಗ ಗೌಡ್ರೆ ನೀವು?
ಸಿ
ನಂದಿನಿ ಹಾಲು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಜಾಸ್ತಿ ಉತ್ಪನ್ನ ಬಂತಲ್ವ ನಿಮಗೆ, ರೈತರಿಂದ ಬಂತಲ್ವಾ?
ಕರೆಕ್ಟ್ ಕರೆಕ್ಟ್
ಏನು ಪ್ಲಾನ್ ಮಾಡಿದ್ರೆ ನೀವು ಅವಾಗ? ಹಾಲು ಜಾಸ್ತಿ ತಗೊಳ್ಳಿ, ದುಡ್ಡು ಜಾಸ್ತಿ ಕೊಡಿ ಅಂತ ಮಾಡಿದ್ರ ಇಲ್ವಾ ನೀವು?
ಕರೆಕ್ಟ್ ಕರೆಕ್ಟ್ ಒಂದು ಒಂದು ರೂಪ್ ಒಂದು ಲೀಟ್ರ್ ಐವತ್ತು ಎಮ್ ಎಲ್ ಸೇರಿಸಿ ಸೇರಿಸಿ ಹೌದು, ಅದನ್ನು ಎಕ್ಸ್ಪೋರ್ಟ್ ಮಾಡೋಕ್ಕೆ ಮತ್ತು ಪೌಡ್ರ್ ಮಾಡಲಿಕ್ಕೆ ಸ್ಕೂಲ್ಗಳಲ್ಲಿ ವಾರದಲ್ಲಿ ಐದು ದಿನ ಕೊಡಿ ಮಕ್ಕಳಿಗೆ ಅಂತೇಳಿ, ಆ ಮಕ್ಕಳಿಗೆ ಕ್ಷೀರಭಾಗ್ಯ ಐದು ದಿನ ಕೊಡಿ ಅಂತ ಹೇಳಿ, ಉಚಿತವಾಗಿ ಕೊಡಿ ಅಂತೇಳಿ.
ಕರೆಕ್ಟು. ಮುನ್ನೂರು ಎಮ್ ಎಲ್ ನೂರೈವತ್ತು ಎಮ್ ಎಲ್ ಸೇರಿಸ್ಬಿಟ್ಟು ನೀವು ಇದು ಮಾಡ್ಕೊಂಡು ಬಂದ್ರಿ. ಹಾಂ, ಹಾಲಿನ ಪೌಡ್ರಿಗೆ. ಹಾಂ, ಹ್ಞೂ
ಸಿ ಆ ಥರ ಸಪೋರ್ಟ್ ಮಾಡೇ ಮಾಡಿದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಹ್ಞೂ
ಯಾಕಂದರೆ ಅದು ನೋಡಿ, ಇವೆಲ್ಲ ವ್ಯವಸ್ಥೆಗಳಿದಾವಲ್ಲ, ಇವೆಲ್ಲ ಯಾರಿಗೂ ಲಾಭ ಮಾಡ್ಕೊಳ್ಳುವಂಥ ವ್ಯವಸ್ಥೆಗಳಲ್ಲ.
ಓಕೆ ಹ್ಞೂ
ಸರ್ಕಾರ ಯಾರಿಗೂ ಲಾಭ ಮಾಡ್ಕೊಳ್ಳೋದಿಲ್ಲ, ಹಾಲಿನಲ್ಲಾಗಲಿ ಅಥವಾ ಕಬ್ಬು ಬೆಳೆಗಾರರಲ್ಲಾಗಲಿ ಸರ್ ಸರ್ಕಾರ ಲಾಭ ಮಾಡ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೇನಾದರೂ ಒಂದು ವ್ಯವಸ್ಥೆ ರೈತರಿಗೆ ಅನುಕೂಲ ಆಗಬೇಕು ಮತ್ತು ಈ ಎಕೋಸಿಸ್ಟಮ್ ಚೆನ್ನಾಗಾಗಬೇಕು, ನೋಡಿ, ಅದರೊಳಗೆ ಈಗ ರೈತರದ್ದು ಏನು ಡಿಮ್ಯಾಂಡ್ ಇವಾಗ ಇತ್ತು, ಬೈ ಪ್ರಾಡಕ್ಟ್ಸ್ ಅಲ್ಲೂ ನಮಗೆ ಶೇರ್ ಅದರೊಳಗೆ ನೀವು ಎಥನಾಲ್ ಮಾಡ್ತೀರಾ, ಪವರ್ ಮಾಡ್ತೀರಾ, ಅಥವಾ ನೀವು ಮೊಲಾಸಸ್ ಅಲ್ಲಿ ಏನು ಬೇರೆ ಬೈ ಪ್ರಾಡಕ್ಟ್ಸ್ ಮಾಡ್ತೀರಿ, ನಮ್ಗೆ ಅದರೊಳಗೆ ಶೇರ್ ಕೊಡಬೇಕು ಅಂತ ಇತ್ತು.
ಚಾಲ್ತಿಯಲ್ಲಿ ನೀಟಾಗಿ. ಕೊಡಬೇಕು ಅಂತ. ಎಥನಾಲು ಪ್ರೆಸ್ ಮಡ್ಡು.
ಸಿ ಅವರೆಲ್ಲ ಶೇರ್ ಹೋಲ್ಡರ್ ತರ ಅದರೊಳಗೆ ಆಗೋದಾದ್ರೆ ಒಂದು ಟ್ರಾನ್ಸ್ಪರೆಂಟ್ ಆಗಿ ಟ್ರಾನ್ಸ್ಪರೆಂಟ್ ಆಗಿ ಮಾಲೀಕರಿಗೆ ಏನು ಆದಾಯ ಬರುತ್ತೆ, ಏನು ವೆಚ್ಚ ಆಗುತ್ತೆ, ಆ ವೆಚ್ಚದಲ್ಲಿ ರೈತರಿಗೆ ಏನು ಕೊಡ್ಬೋದು, ಆ ಥರ ಮಾಡೋ ಸಾಧ್ಯ.
ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ಗೌಡ್ರೆ, ಈಗ ಕಬ್ಬು ತಂದಾಗ ಅದನ್ನ ಅಳಿಯಕ್ಕೆ ಒಂದು ವೇ ಬ್ರಿಡ್ಜ್ ಇಟ್ಕೋತಾರೆ ಅವರು. ಸಕ್ಕರೆ ತಯಾರು ಮಾಡಿ ಸಕ್ಕರೆ ಮೂಟೆ ಕಳಿಸ್ಬೇಕಾದ್ರೆ ಅದಕ್ಕೊಂದು ತೂಕದ ಯಂತ್ರನ, ತೂಕದಲ್ಲಿ ಮೋಸ ಆಗುತ್ತೆ ಅಂತ ಹೇಳ್ತಾರೆ ರೈತರು. ಈ ಈ ಮಟ್ಟದ ಮೋಸ ಮಾಡ್ಬೋದಾ ಸಕ್ಕರೆ ಕಾರ್ಖಾನೆ ಮಾಲೀಕರು?
ಎಲ್ಲೋ ಒಂದೊಂದ್ ಕಡೆ ಆಗ್ತಿತ್ತೇನೋ, ರೈತರು ಕೂಡ ಬಹಳ ಎಚ್ಚೆತ್ಕೊಂಡಿದ್ದಾರೆ ಈಗ.
ಎ ಪಿ ಎಂ ಸಿಯಿಂದ ಎ ಪಿ ಎಂ ಸಿಯಿಂದ ವೇ ಬ್ರಿಡ್ಜ್ ಮಾಡ್ಕೊಡ್ತೀವಿ ಅಂತ ಸರ್ಕಾರ ಹೇಳಿಲ್ವಾ?
ಇದೆ ಇದೆ ಇದಾವೆ ಎ ಪಿ ಎಂ ಸಿ
ಯಾವ ಸರಿ ಚಾಲ್ತಿಗೆ ಬರಲ್ಲ, ಜಾರಿಗೆ ಬರಲ್ಲ, ಕೆಲವು ಕಡೆ ಇಲ್ವೇ ಇಲ್ಲ. ಹೇಳಿದ್ದು ನಿಜಾನ ಸುಳ್ಳ? ಅದು ಎ ಪಿ ಎಂ ಸಿಯಿಂದ ವೇ ಬ್ರಿಡ್ಜ್ ಮಾಡ್ಕೊಟ್ಬಿಡ್ತೀವಪ್ಪ, ಮೂಟೆಗೂ ಅದೇನೆ ಕಬ್ಬಿಗೂ ಅದೇನೆ.
ಇಲ್ಲ ಮಾಡಿದೆ, ಸರ್ಕಾರಗಳು ಮಾಡಿದೆ. ಎ ಪಿ ಎಂ ಸಿಲಿ ಬಂದು ಉಚಿತವಾಗಿ ತೂಕ ಹಾಕ್ಸ್ಕೊಂಡು ಹೋಗ್ತಾರೆ ರೈತರು. ಆಮೇಲೆ ರೈತರು ಈಗ ಮುಂಚೆ ತರ ರೈತರನ್ನ ಯಾಮರ್ಸಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ರೈತರು ಕೇಳ್ತಾ ಇರ್ತಕ್ಕಂಥದ್ದೇನು, ಈ ಬೈ ಪ್ರಾಡಕ್ಟ್ಸ್ ಜಾಸ್ತಿ ಆದಾಯ ಮಾಡ್ಕೊಂತಾ ಇದ್ದಾರೆ ಅಂತ ಒಂದು ಭಾವನೆಯಲ್ಲಿ ಆ ಥರ ಕೇಳ್ತಾ ಇದ್ದಾರೆ. ಅದನ್ನ ಸಕ್ಕರೆ ಮಾಲೀಕ ಕಾರ್ಖಾನೆಯವರು ಕೂಡ ಬಹಿರಂಗ ಕರೆಕ್ಟಾಗಿ ಹೇಳಬೇಕು. ಮತ್ತೆ ಸರ್ಕಾರ ಕೂಡ ಇವತ್ತು ತೀರ್ಮಾನ ಮಾಡಿ ಒಳ್ಳೆ ಒಂದು ಒಳ್ಳೆ ತೀರ್ಮಾನ ಕೊಟ್ಟಿದೆ ಇವತ್ತು.
ಫೈನ್. ಉತ್ಕರ್ಷ್, ಈಗ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಒಂದು ಟನ್ಗೆ ಕೊಡಬೇಕು ಅಂತ ಹೇಳಿ ಸರ್ಕಾರ ಶಿಫಾರಸು ಮಾಡುತ್ತೆ. ಅಂದರೆ ಇದರ ವಿಚಾರದಲ್ಲಿ ಬರೀ ಒಂದು ರಾಜ್ಯ ಸರ್ಕಾರದ ಪಾತ್ರ ಇಲ್ಲ. ಕಬ್ಬಿನ ವಿಚಾರದಲ್ಲಿ full whole and sole full control ಇರೋದು ರಾಜ್ಯ ಸರ್ಕಾರದ್ದು ಅಂತ ಇಲ್ಲ. ಎಫ್ ಆರ್ ಪಿ ವಿಚಾರದಲ್ಲಿ ಕೇಂದ್ರ ನಿರ್ಧಾರ ಮಾಡಲೇಬೇಕಾಗತ್ತೆ. ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಒಬ್ಬ ರೈತನಿಗೆ ಒಂದು ಟನ್ನಿಗೆ ಕೊಡಬೇಕು ಅಂತ ಶಿಫಾರಸು ಮಾಡಿದಾಗ ಕೇಂದ್ರದ್ದು ವಾದ ಏನು ವಿಚಾರಕ್ಕೆ? ಕೇಂದ್ರ ಎಷ್ಟು ಹೇಳ್ತಾ ಇದ್ದಾರೆ? ಮೂರುವರೆ ಸಾವಿರ ಅಂತ ನೀವು ಹೇಳಿದ್ರಿ. ಮೂರುವರೆ ಸಾವಿರ ನೀವು ಹೇಳಿದ್ರಲ್ವ ನೀವು?
Ten point five recovery
ಆ ಇದಕ್ಕೆ ಆ ಇದಕ್ಕೆ ಸೊ ಹಾಗಾಗಿ ಏನು ಮಾಡ್ಬೇಕು ಇವಾಗ ರಾಜ್ಯಗಳು ಏನು ಮಾಡಬೇಕಾಗತ್ತೆ? ಅವ್ರದ್ದು ಲಿಮಿಟೆಡ್ ಸೋರ್ಸ್ ಆಫ್ ಇನ್ಕಮ್ ಇರ್ತಕ್ಕಂಥ ರಾಜ್ಯಗಳು ಏನು ಮಾಡಬೇಕು ಅಂತ?
ಸರ್, ನಾವು ಅದನ್ನೇ ಹೇಳ್ತಿರೋಂಥದ್ದು. ಈಗ ಇದೇ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಿದ್ದಾಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವತ್ತು ಯಡಿಯೂರಪ್ಪ ಸಾಹೇಬ್ರನ್ನ ಭೇಟಿ ಮಾಡಿ ಒಂದು ಟ್ವೀಟ್ ಮಾಡ್ತಾರೆ. ಏನ್ ಟ್ವೀಟ್ ಮಾಡಿದ್ರು? ರೈತರ ಬೆಳೆಗಳ ಉತ್ಪಾದನಾ ವೆಚ್ಚವನ್ನು ಆಧರಿಸಿ ಸರ್ಕಾರವೇ ಬೆಲೆ ನಿಗದಿ ಮಾಡಬೇಕು, ನಿಗದಿತ ಬೆಲೆಗಿಂತ ಕಡಿಮೆ ಬೆಲೆ ರೈತರಿಗೆ ಸಿಗುವಂತಿದ್ದರೆ ಸರ್ಕಾರ ಮಧ್ಯಪ್ರವೇಶ ಮಾಡಿ ಬೆಂಬಲ ಬೆಲೆ ನೀಡಲು ಐದು ಸಾವಿರ ಕೋಟಿಯ ಆವರ್ತ ನಿಧಿಯನ್ನು ಸ್ಥಾಪಿಸಬೇಕು ಅಂತ. ಈಗ ನಾವೇನ್ ಹೇಳ್ತಿದೀವಿ, ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬ್ರೆ ಮಧ್ಯಪ್ರವೇಶ ಮಾಡಿ ಸರ್, ಎಫ್ ಆರ್ ಪಿ ಘೋಷಣೆ ಆಗಿದೆ ಕೇಂದ್ರ ಸರ್ಕಾರದಿಂದ, ನೀವು ಕೊಡಬೇಕಾಗಿರ್ತಕ್ಕಂಥ ಸ್ಯಾಪ್ ಅಮೌಂಟ್ ಅನ್ನ ನಿಗದಿ ಮಾಡಿ ಅಂತ ನಾವ್ ಹೇಳಿದ್ರೆ ಈಗ ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲಪ್ಪ ಅಂತ ಹೇಳ್ತಕ್ಕಂಥದ್ದು ಎಷ್ಟು ಸರಿ? ಈ ಬಿಟ್ಟಿ ಸಲಹೆ ನೀವು ವಿರೋಧ ಪಕ್ಷದಲ್ಲಿದ್ದಾಗ ಬಿಟ್ಟಿ ಸಲಹೆ ಕೊಟ್ಬಿಟ್ಟು ಈಗ ನೀವು ಮಾಡಿ ಅಂತಂದ್ರೆ ಕೇಂದ್ರ ಸರ್ಕಾರದ ಕಡೆ ಬೊಟ್ ಮಾಡುವಂಥದ್ದು ಎಷ್ಟು ಸರಿ? ಎಸ್, ನೀವು ಲೆಟರ್ ಬರೆದು ನಾವು ಒಪ್ಕೊಳ್ತೇವೆ, ಸಲಹೆ ಸೂಚನೆ ಕೊಡ್ಲಿ, ಅದಕ್ಕೆ ಇರ್ತಕ್ಕಂಥ ಸರ್ಕಾರದ ವ್ಯವಸ್ಥೆಗಳಲ್ಲಿ ಸಮಸ್ಯೆಗಳಾದಾಗ ಪತ್ರ ಬರೀಲಿ. ಆ ಈಗ ಕೇಂದ್ರ ಸರ್ಕಾರದ ಯಾವುದೇ ಪಾಲಿಸಿ ಬಂದ್ರು ನೇಷನ್ ವೈಡ್ ಅದನ್ನ ಯೂನಿಫಾರ್ಮ್ ಆಗಿ ಜಾರಿ ಮಾಡುವಂತದ್ದು ಮಾಡ್ತಾರೆ. ಈಗ ಹೇಳ್ದಂಗೆ ನೀವು ಹೇಳ್ದಂಗೆ ಆ ರಾಜ್ಯಗಳಲ್ಲಿ ರಿಕವರಿ ರೇಟ್ ಇರ್ಬೋದು ಅಥವಾ ಅಲ್ಲಿ ಬರ್ತಕ್ಕಂಥ ಇಳುವರಿ ಇರ್ಬೋದು, ನೋಡ್ಕೊಂಡು ಕೊಡುವಂಥದ್ದು ಸರ್ಕಾರದ ಜವಾಬ್ದಾರಿ. ಈಗ ಬೇಡ ಅಂತ ನಾವೇನ್ ತಡಿತಾ ಇದೀವಾ? ಕೊಡಿ ಅಂತ ಹೇಳ್ತೀರಿ ನೀವು, ನಮ್ದು ತಪ್ಪಲ್ಲ ಕೇಂದ್ರ ಸರ್ಕಾರ ಅಂತಂದ್ರಂಥದ್ದು ಎಷ್ಟು ಸರಿ? ಈ ಎಡಬಿಡಂಗಿತನ ಮಾಡೋದು ಯಾ ಯಾವ ತರ ಇದು? ಯಾರು ಒಪ್ಪಕ್ಕಾಗುತ್ತೆ? ಏನ್ ಸಮಸ್ಯೆ ಬಂದ್ರು ಕೇಂದ್ರ ಸರ್ಕಾರ ಅಂತ ಬೋಟ್ ಮಾಡ್ತೀರಾ. ಈಗ ಹಾಗಾದ್ರೆ ನಂದಿನಿ ತುಪ್ಪ ಜಾಸ್ತಿ ಮಾಡಿದ್ರಲ್ಲ ನೀವು, ತುಪ್ಪ ಮಾಡಿದ್ರೆ ಮತ್ತೆ ರೈತರಿಗೆ ಹಾಲು ಕೊಂಡ್ಕೊಳ್ಲಿಕ್ಕೆ ಹೆಚ್ಚು ನೀವು ಹಣವನ್ನು ಕೊಡ್ಬೇಕು, ಯಾಕೆ ಕೊಡಲ್ಲ?
ಈ ಜಾಣ ನಡೆ ಇದೆಯಲ್ವಾ, ಇದನ್ನ ಯಾರು ಕೂಡ ಒಪ್ಪಕ್ ತಯಾರಿಲ್ಲ. ನಾವು ರೈತರೀಗ ಸರ್ ವೆರಿ ಸಿಂಪಲ್, ರೈತರು ಕೇಳಿದ್ದೇನು, ನಮಗೆ ಎಫ್ ಆರ್ ಪಿ ವ್ಯಾಲ್ಯೂನ ಕೊಟ್ಬಿಡಿ ಅಂತಾನೆ ರೈತರೆಲ್ಲ ಕೂಡ ಒಂಬತ್ತು ದಿನಗಳಿಂದ ಕೇಳಿದಂಥದ್ದು. ಅಂದ್ರೆ ಇನ್ ಇಂಟರ್ನ್ ಏನು ರೈತರು ಒಪ್ಕೊಂಡಿದ್ದಾರೆ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಎಫ್ ಆರ್ ಪಿ ವ್ಯಾಲ್ಯೂನ.
ಎಲ್ಲ ಎಲ್ಲದರ ಮೂಲ ಏನಿದೆ ಗೊತ್ತಾ ಉತ್ಕರ್ಷ್? ಎಲ್ಲದರ ಮೂಲ ಸ್ವಾಮಿನಾಥನ್ ಅವರು ವರದಿ. ಸ್ವಾಮಿನಾಥನ್ ಅವ್ರ ವರದಿ ಇದೆಯಲ್ಲ, ಕೇಂದ್ರದ್ದು ಕೇಂದ್ರನೂ ಆ ಬುಕ್ ಕಳ್ಕೊ ಕಳ್ಕೊಂಡ್ಬಿಟ್ಟಿದೆ ಆ ಬುಕ್ಕು. ರಾಜ್ಯಗಳ ಹತ್ರನೂ ಅದು ಕಣ್ಣಾಡ್ಸೋಕ್ಕೆ ವ್ಯವಧಾನ ಇಲ್ಲ. ಏನು ಕೃಷಿ ಬೆಲೆ ಆಯೋಗ ಅಂತ ಮಾಡ್ತಾರೆ, ಆ ಬೆಲೆ ಆಯೋಗ ಸುಮ್ಮನೆ ಬೆಲೆ ಆಯೋಗಗಳೆಲ್ಲ ಜನಗಳ ಕಣ್ಣೊರ್ಸೋಕ್ಕೆ ಒಂದು ಒಂದು ಚೇರು, ಒಂದು ಯಾವುದೋ ಒಂದು ಆಫೀಸು, ಇಷ್ಟಕ್ಕೇನಾ? ಸ್ವಾಮಿನಾಥನ ವರದಿ ವಿಚಾರದಲ್ಲಿ ನಮ್ಮ ರಾಜ್ಯ ಅಂತ ನಾನು ಮಾತಾಡ್ತಾ ಇಲ್ಲ, ಇಡೀ ದೇಶದವರೇ ಕೇಳಿಬಿಟ್ರು ಇದ್ರ ಬಗ್ಗೆ ಒಂದು ಕಾನೂನು ತನ್ನಿ ಅಂತ, ಕಾನೂನು ಆಗ್ಬಿಡ್ಬೇಕಿದು, ಮಣ್ಣು ಮಸೂದೆ ಮಂಡಿಸಿ ಒಂದು ಕಾನೂನು ಮಾಡಿ ಅಂತ ಹೇಳಿ. ಯಾಕೆ ಮಾಡಲ್ಲ ಸ್ವಾಮಿನಾಥನ್ ಆಯೋಗ?
ಕಾನೂನು ತರ್ತೀವಿ ಅಂತ
ಅಲ್ಲ
ಆ ಅಲ್ವಾ ಅಲ್ವಾ ಅದು ಮಾಡಬಾರ್ದಾ?
ಅಧಿಕಾರಕ್ಕೆ ಬಂದವರು ಅವರು ಕಾನೂನು ತರ್ತೀವಿ ಅಂತ ತಮ್ಮ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿ
Once for all, once for all.
ಅಲ್ಲ ಏನೇ ತಂದ್ರು ವಿರೋಧ ಮಾಡ್ತಾರಲ್ಲ. ಈಗ ಕೃಷಿ ಕಾನೂನು ಅಂತಂದಾಗ ಎಷ್ಟು ಹೋರಾಟ ಮಾಡಿದ್ರು,
ನಾನು ಇಬ್ರಿಗೂ
ಅದಕ್ಕೆ ಅದಕ್ಕೆ ಅದಕ್ಕೆ
ಯಾವೆಲ್ಲ ದಂಗೆಗಳನ್ನು ಮಾಡಿದ್ರು.
ಇಬ್ರು ಇದ್ರೆ ಇಬ್ರು ಕೇಳ್ತಾ ಇದ್ದೀನಿ. ಈಗ ಎಂ ಎಸ್ ಸ್ವಾಮಿನಾಥನ್ ಅವರು ವರದಿನ ಯಾಕೆ ತರ ವೈಜ್ಞಾನಿಕವಾಗಿಲ್ವಾ ಅದು?
ಖಂಡಿತವಾಗ್ಲೂ ತರ್ತೀವಿ ಸರ್, ಅದು ಅಧ್ಯಯನ ಮಾಡ್ತಾ ಇದ್ದಾರೆ, ಖಂಡಿತವಾಗ್ಲೂ ತರ್ತಾರೆ.
ಅಧ್ಯಯನ ಮಾಡಿಲ್ವಾ ಅವರು? ಸುಮ್ ಸುಮ್ಮನೆ ಬರೆದ್ರ ಸ್ವಾಮಿನ ಸುಮ್ ಸುಮ್ಮನೆ ಬರೆದ್ರ ಇಲ್ಲ ಅಲ್ವಾ?
ಎಷ್ಟು ವರ್ಷ ಆಯ್ತು
ಎಷ್ಟು ವರ್ಷ ಆಯಿತು ಆ ವ್ಯಕ್ತಿ ಅದನ್ನ ತಯಾರು ಮಾಡಿ?
ಪಾಪ ಹೋಗ್ಬಿಟ್ರು ಮೇಲೆ ಅವರು.
ಎಪ್ಪತ್ತು ವರ್ಷಗಳಿಂದ ಮಾಡೋಕ್ಕಾಗ್ದಿರೋ ಈಗ ನಾವು ಹದಿನೈದು ವರ್ಷ ಅಷ್ಟೇ ಸರ್ ಅಧಿಕಾರದಲ್ಲಿ
ಇದು ಎಪ್ಪತ್ತು
ಏ ಅಲ್ಲ ಅಧಿಕಾರ
ಇರ್ತಕ್ಕಂಥದ್ದು.
ಇಷ್ಟು ಹದಿನೈದು ಅಂತ ಅಲ್ಲ ವಿಷಯ Utkarsh.
It takes time.
ಅವರು ಮಾಡ್ದಿಲ್ಲ ಅಂದಾಗ ನೀವು ಅದನ್ನ ಮಾಡಿ ತೋರಿಸ್ಬೇಕಾಗಿತ್ತು ಅಂತ. ನೀವು ಅದೇ ಜಾಡ ಆದರೆ ವ್ಯತ್ಯಾಸ ಏನಿಬ್ರಿಗೂ
ಖಂಡಿತವಾಗ್ಲು ಸರ್.
ಈಗ
ನಿಮಗೆ?
ಎಂ ಎಸ್ ಸ್ವಾಮಿನಾಥನ್ ವರದಿ ಬಹಳ, ಅದು ತುಂಬಾ ಅಧ್ಯಯನ ಬೇಕಾಗತ್ತೆ ಅದಕ್ಕೆ.
ರಮಾಕಾಂತ್ ರಮಾಕಾಂತ್ ರಮ ರಮಕ ರಮಾಕಾಂತ್ ಅದು ಏನಾಯ್ತಂದ್ರೆ ಎರಡ್ ಸ ಎರಡ್ ಸ ಎಲ್ಲ ಎರಡ್ ಸ
ಅಧ್ಯಯನ ಆಗಿದೆ ಅದರಲ್ಲಿ, ಈ ಮನಸ್ಸು ಬೇ ಮನಸ್ಸು
ಹೌದು,
ಎರಡ್ ಸ ಇಲ್ಲ ಇಲ್ಲ ರಮಕ ರಮಾಕಾಂತ್ ಇದು ನೀವೊಂದು ಒಳ್ಳೆ ವಿಷಯ ಎತ್ತಿದ್ರಿ.
ಬೇಕಷ್ಟೇ, ಅಧ್ಯಯನ ಎಲ್ಲ ಕರೆಕ್ಟಾಗಿ ಆಗಿದೆ ಅದು.
ಎರಡ್ ಸಾವಿರದ ಹದಿನಾಲ್ಕು ಚುನಾವಣೆಗೆ ಮುಂಚೆ ನರೇಂದ್ರ ಮೋದಿಯವರು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿ ನಾವು ಬೆಂಬಲ ಬೆಲೆ ಕಾಯ್ದೆಯನ್ನು ಕಾನೂನು ತಗೊಂಬರ್ ಮಸೂದೆ ತಗೊಂಬರ್ತೀವಿ, ಸ್ವಾಮಿನಾಥನ್ ವರದಿಯನ್ನು ಯಥಾವತ್ತಾಗಿ ಇಂಪ್ಲಿಮೆಂಟ್ ಮಾಡ್ತೀವಿ.
ಖಂಡಿತವಾಗ್ಲೂ ಮಾಡ್ತೀವಿ.
ಎರಡು ಎರಡು ವರ್ಷ ಬಿಟ್ಕೊಂಡು, ಕೇವಲ ಎರಡು ವರ್ಷ ಬಿಟ್ಕೊಂಡು ಹೋರಾಟ, ರೈತ ಹೋರಾಟ ಶುರು ಮಾಡಿದಾಗ ಸುಪ್ರೀಂ ಕೋರ್ಟ್ಗೆ ಹೋದಾಗ ಒಂದು ಅಫಿಡೇವಿಟ್ ಹಾಕಿದ್ರು, ನಾವು ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಞೂ
ಇದು ಮೋದಿ ಗೌರ್ಮೆಂಟ್ ಮಾಡಿದಂಥದ್ದು.
ಓಕೆ,
ಇಲ್ಲಿವರೆಗೂ ಕೂಡ ಸಿ ನಾವು ಮಾಡಿದೀವೋ ಬಿಟ್ಟು ನಾವು ಬೆಂಬಲ ಬೆಲೆ ಎಲ್ಲ ಕಾಲ ಕಾಲಕ್ಕೆ ನಾವು ಕೊಟ್ಕೊಂಡ್ ಬಂದಿದ್ದೀವಿ. ಮನಮೋಹನ್ ಸಿಂಗ್ ಅವರು ಇದ್ದಾಗಲೂ ಕೂಡ ರೈತ ಸಾಲ ಮನ್ನಾ ಸಮೇತ.
ಕಾಯ್ದೆ ಮಾಡಿ ಅಂತ ಗೌಡ್ರೆ, ಕಾಯ್ದೆ ಅವಾಗಿಂದ ನಾವು ಸನ್ನಿವೇಶಕ್ಕೆ ಮಾಡೋದು ಬೇರೆ.
ನಾನು ಅದೇ ಕೇಳಿ, ನಾವು ನಾನು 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 ಇಲ್ಲ ಅಂತ ಹೇಳ್ತಿಲ್ಲ, ಸಿ ನಾನು ಇಲ್ಲ ಅಂತ ಹೇಳ್ತಿಲ್ಲ, ಕಾಯ್ದೆ ಆಗಬೇಕು, ರೈತರಿಗೆ ಅನುಕೂಲ ಆಗಬೇಕು.
ಹ್ಞೂ
ಯಾರು ವಚನ ಕೊಟ್ಟು ಅಧಿಕಾರಕ್ಕೆ ಬಂದು ತಾವೇ ಆಗಲ್ಲ ಅಂತಂದ್ರಲ್ಲ, ನಾನು ಅವ್ರ ಬಗ್ಗೆ ಮಾತಾಡ್ತಾ
ಅಯ್ಯೋ ಬಿಡಿ ಸರ್, ಅದ್ರ ಬಗ್ಗೆ
ಫೈನ್
ಇದ್ದೀನಿ, ಅದ್ರ ಬಗ್ಗೆ ನಾನು
ಯಾಕೆ ಮಾತಾಡ್ತೀರಾ?
ಫೈನ್ ಫೈನ್.
ಮಾತಾಡ್ತಾ ಇದ್ದೀನಿ.
ಇನ್ಯಾವ್ದ್ರ ಬಗ್ಗೆ ಮಾತಾಡೋದು ಉತ್ಕರ್ಷ? ಈಗ ಉತ್ಕರ್ಷ ಇಲ್ಲಿ ಮಾತಾಡ್ತೀರಿ, ಚರ್ಚೆ ಚರ್ಚೆ.
ಅಲ್ಲ ಎಲ್ಲಿ ಏನು ಈ ಕಾಂಗ್ರೆಸ್.